ಕನ್ನಡಿಗರಿಗೆ ಹೆದರಿದ ಟೀಮ್ game changer. ಕರ್ನಾಟಕದಲ್ಲಿ ಬಾಯ್ಕಾಟ್ ಭಯದಿಂದ ಪಾರಾದ ರಾಮ್ ಚರಣ್. ಕನ್ನಡ ಪರ ಹೋರಾಟಗಾರರಿಂದ game changer ಬಾಯ್ಕಾಟ್ ಅಲೆ. ತೆಲುಗು ಸಿನಿಮಾ ತೆಲುಗು ಭಾಷೆಯಲ್ಲೇ ಕರ್ನಾಟಕದಲ್ಲಿ ರಿಲೀಸ್ ಆಗ್ತಿತ್ತು. ಆದರೆ ಕನ್ನಡ ಪರ ಹೋರಾಟಗಾರರು ಬಿಸಿ ಮುಟ್ಟಿಸಿದ ಹಿನ್ನೆಲೆ ಕನ್ನಡದಲ್ಲೂ ರಿಲೀಸ್ ಮಾಡಲು ಚಿತ್ರತಂಡ ಪ್ಲಾನ್ ಮಾಡಿಕೊಂಡಿದೆ. ಕನ್ನಡದ ಟ್ರೈಲರ್, ಪೋಸ್ಟರ್ ರಿಲೀಸ್ ಮಾಡಿರೋ ಚಿತ್ರತಂಡ. ಶಂಕರ್ ನಿರ್ದೇಶನದ ರಾಮ್ ಚರಣ್ ನಟನೆಯ game changer ಚಿತ್ರ ಇದೇ ಜನವರಿ ಹತ್ತರಂದು game changer ಸಿನಿಮಾ ರಿಲೀಸ್ ಆಗಲಿದೆ. ರಾಮ್ ಚರಣ್ ನಟನೆಯ game changer ಚಿತ್ರ ಇದೇ ಜನವರಿ ಹತ್ತಕ್ಕೆ ರಿಲೀಸ್ ಆಗ್ತಾ ಇದೆ. ಇದು ಬಹುಕೋಟಿ ಚಲನಚಿತ್ರವಾಗಿದೆ. ಈ ಚಲನಚಿತ್ರಕ್ಕೆ ಕರ್ನಾಟಕದಲ್ಲಿ ಪೋಸ್ಟರ್ ಹರಿದು ರಿಲೀಸ್ಗೆ ವಿರೋಧ ವ್ಯಕ್ತವಾಗ್ತಿತ್ತು. ಕನ್ನಡ ಪರ ಹೋರಾಟಗಾರರು ಚಿತ್ರಕ್ಕೆ ಬಾಯ್ಕಾಟ್ ಬಿಸಿ ತಟ್ಟಿಸಿದ್ದರು. ರಾಜಮೌಳಿ ನಿರ್ದೇಶನದ ಆರ್ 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 ಸಿನಿಮಾ ಬಳಿಕ ರಾಮ್ ಚರಣ್ ತೇಜ್ ನಟಿಸಿರೋ ಸಿನಿಮಾ ಈ game changer. ಇದು ತೆಲುಗು ಸಿನಿಮಾ ಕನ್ನಡದಲ್ಲಿ ರಿಲೀಸ್ ಆಗ್ತಾ ಇಲ್ಲ ಎಂದು ಕರ್ನಾಟಕದಲ್ಲಿ ತೆಲುಗಿನಲ್ಲೇ ರಿಲೀಸ್ ಆಗ್ತಾ ಇದೆ ಎಂದು game changer ಸಿನಿಮಾ ಬಾಯ್ಕಾಟ್ಗೆ ಕನ್ನಡ ಪರ ಸಂಘಟನೆಗಳು ಆಕ್ರೋಶ ಹೊರಹಾಕಿದ್ದರು. ಇದೀಗ ಎಚ್ಚೆತ್ತುಕೊಂಡ game changer ಚಲನಚಿತ್ರ ತಂಡ ಕನ್ನಡದಲ್ಲಿ ರಿಲೀಸ್ ಮಾಡಲು ಮುಂದಾಗಿದೆ. ಕನ್ನಡ ಭಾಷೆಯಲ್ಲಿ game changer ಚಿತ್ರ ರಿಲೀಸ್ ಮಾಡಲು ಚಿತ್ರತಂಡ ಪ್ಲಾನ್ ಮಾಡಿಕೊಂಡಿದೆ. ಕನ್ನಡದ ಟ್ರೈಲರ್, ಪೋಸ್ಟರ್ ರಿಲೀಸ್ ಮಾಡಿದೆ ಚಿತ್ರತಂಡ. ಶಂಕರ್ ನಿರ್ದೇಶನದ ರಾಮ್ ಚರಣ್ ತೇಜ್ ನಟನೆಯ game changer ಚಿತ್ರ ಇದೇ ಜನವರಿ ಹತ್ತರಂದು ರಿಲೀಸ್ ಆಗ್ತಾ ಇದೆ. ರಾಮ್ ಚರಣ್ ನಟನೆಯ game changer ಚಿತ್ರ ಇದೇ ಜನವರಿ ಹತ್ತಕ್ಕೆ ರಿಲೀಸ್ ಆಗ್ತಾ ಇದೆ. ಇದು ಬಹುಕೋಟಿ ಚಲನಚಿತ್ರವಾಗಿದೆ. ಈ ಚಲನಚಿತ್ರಕ್ಕೆ ಕರ್ನಾಟಕದಲ್ಲಿ ಪೋಸ್ಟರ್ ಹರಿದು ರಿಲೀಸ್ಗೆ ವಿರೋಧ ವ್ಯಕ್ತವಾಗ್ತಿತ್ತು. ಕನ್ನಡ ಪರ ಹೋರಾಟಗಾರರು ಚಿತ್ರಕ್ಕೆ ಬಾಯ್ಕಾಟ್ ಬಿಸಿ ತಟ್ಟಿಸಿದ್ದರು. ರಾಜಮೌಳಿ ನಿರ್ದೇಶನದ ಆರ್ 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 ಸಿನಿಮಾ ಬಳಿಕ ರಾಮ್ ಚರಣ್ ತೇಜ್ ನಟಿಸಿರೋ ಸಿನಿಮಾ ಈ game changer. ಇದು ತೆಲುಗು ಸಿನಿಮಾ ಕನ್ನಡದಲ್ಲಿ ರಿಲೀಸ್ ಆಗ್ತಾ ಇಲ್ಲ ಎಂದು ಕರ್ನಾಟಕದಲ್ಲಿ ತೆಲುಗಿನಲ್ಲೇ ರಿಲೀಸ್ ಆಗ್ತಾ ಇದೆ ಎಂದು game changer ಸಿನಿಮಾ ಬಾಯ್ಕಾಟ್ಗೆ ಕನ್ನಡ ಪರ ಸಂಘಟನೆಗಳು ಆಕ್ರೋಶ ಹೊರಹಾಕಿದ್ದರು. ಇದೀಗ ಎಚ್ಚೆತ್ತುಕೊಂಡ game changer ಚಲನಚಿತ್ರ ತಂಡ ಕನ್ನಡದಲ್ಲಿ ರಿಲೀಸ್ ಮಾಡಲು ಮುಂದಾಗಿದೆ. ಕನ್ನಡ ಭಾಷೆಯಲ್ಲಿ game changer ಚಿತ್ರ ರಿಲೀಸ್ ಮಾಡಲು ಚಿತ್ರತಂಡ ಪ್ಲಾನ್ ಮಾಡಿಕೊಂಡಿದೆ. ಕನ್ನಡದ ಟ್ರೈಲರ್, ಪೋಸ್ಟರ್ ರಿಲೀಸ್ ಮಾಡಿದೆ ಚಿತ್ರತಂಡ. ಶಂಕರ್ ನಿರ್ದೇಶನದ ರಾಮ್ ಚರಣ್ ತೇಜ್ ನಟನೆಯ game changer ಚಿತ್ರ ಇದೇ ಜನವರಿ ಹತ್ತರಂದು ರಿಲೀಸ್ ಆಗ್ತಾ ಇದೆ.